ನಮಗೆ ಗೊತ್ತು ವೆಯ್ಟ್ ಇಳಿಸ್ಬೇಕು, ಒಂದು 5 kg ಜಾಸ್ತಿ ಆಗಿದೆ, ಪ್ಲ್ಯಾನ್ ಗೊತ್ತು, ರಿಸಲ್ಟ್ ಬರೋದು ಗೊತ್ತು, ರೂಟ್ ಗೊತ್ತು, ಎಲ್ಲ ಗೊತ್ತು, ಆದರೆ ಇಂಪ್ಲಿಮೆಂಟೇಷನ್ ಆಗ್ತಾಯಿಲ್ಲ. ನಾನು ಯಾವುದೋ ಒಂದು ವಿಷಯವನ್ನು ಯೋಚನೆ ಮಾಡಿದ್ದೀನಿ, ಅದಕ್ಕೆ ಯೋಜನೆ ಮಾಡಿದ್ದೀನಿ, ಅದನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕು. ಅದಕ್ಕೆ ಒಂದಷ್ಟು ಮನಸ್ಸಿಗೆ ಶಕ್ತಿ ಬೇಕು. ಆ ಶಕ್ತಿಯನ್ನು ನಾವು will power ಅಂತ ಕರಿತೀವಿ. ಕಂಟಿನ್ಯೂಟಿ, ಸಣ್ಣ ಸಣ್ಣ will power ಎಲ್ಲರಿಗೂ ಇದೆ. ಏಳಬೇಕು ಅನ್ನುವ will power ಇದೆ, ಇಷ್ಟೊತ್ತಿಗೆ ಏಳಬೇಕು ಅನ್ನೋದಕ್ಕೆ ಎಕ್ಸ್ಟ್ರಾ will power ಬೇಕು.
Welcome to GSS Maadhyama. 4M ಸೀರೀಸ್ನಲ್ಲಿ ನಾವಿದ್ದೀವಿ. 4M is management of mad monkey mind. Mad monkey mind ಅಂತಂದಾಗ ನಮ್ಮ ಜೀವನದಲ್ಲಿ ನಾವು ಏನೇನೋ ಅಂದ್ಕೊಳ್ತೀವಿ, ಇದು ಮಾಡಬೇಕು ಅದು ಮಾಡಬೇಕು ಅಂತ, ಯಾವುದು ಗೊತ್ತಿಲ್ಲದೆ ಇರೋದಿಲ್ಲ. ಎಷ್ಟೋ ವಿಚಾರಗಳು ನಮಗೆ ಗೊತ್ತಿರುತ್ತೆ, ಬಟ್ ಅದನ್ನು ಅಳವಡಿಸ್ಕೊಳ್ಳೋಕ್ಕೋ ಪ್ರಾಕ್ಟಿಕಲಿ ಮಾಡೋದಕ್ಕೋ ಆಗ್ತಿರಲ್ಲ. ಏನಕ್ಕೆ ಹಾಗಾಗುತ್ತೆ? Let's understand from Yogatma Srihari ಅವರಿಂದ. Sir, welcome to the show. ನಾನು ಹೇಳ್ದಂಗೆ ಎಷ್ಟೋ ವಿಚಾರಗಳು ಬೆಳಗ್ಗೆ ಬೇಗ ಏಳಬೇಕು ಅಂತ ಗೊತ್ತಿರುತ್ತೆ, ಇಲ್ಲ ತುಂಬ ಕಾನ್ಸಂಟ್ರೇಷನ್ ಇದೆ, ಹೀಗೆ ಮಾಡಿದ್ರೆ ಆಗತ್ತೆ ಅನ್ನೋ ಸತ್ಯ ಗೊತ್ತಿರುತ್ತೆ, ಫ್ಯಾಕ್ಟ್ಸ್ ಗೊತ್ತಿರುತ್ತೆ, ಫ್ಯಾಕ್ಟಾಗಿ ಗೊತ್ತಿರುತ್ತೆ, ಅದನ್ನ ಅಳವಡಿಸ್ಕೊಳಕ್ಕೆ ಆಗಲ್ಲ, ಕೆಲವುದನ್ನು ಮಾಡೋದಕ್ಕೆ ಆಗೋದಿಲ್ಲ, ಗೊತ್ತಿದ್ರೂ ಅಲ್ಲಿಗೆ ರೀಚ್ ಆಗೋದಕ್ಕೆ ಪ್ರಾಕ್ಟಿಕಲಿ ಆಗೋದಕ್ಕೆ ಕಷ್ಟ ಆಗುತ್ತೆ. Why is it?
ಮನಸ್ಸಿಗೆ ಶಕ್ತಿ ಇಲ್ಲ, ಕಂಟಿನ್ಯೂಟಿ ತಗೊಳ್ಳೋಕ್ಕೆ ಶಕ್ತಿ ಇಲ್ಲ, ಸಣ್ಣ ಸಣ್ಣಕ್ಕೆ ಸೇಲ್ ಆಗಿಬಿಡ್ತೀವಿ.
Hmm hmm
ಬೆಳಿಗ್ಗೆ ಏಳಬೇಕು, ನೀವೇ ಹೇಳಿದ್ರಿ,
hmm
ಅಲಾರಮ್ಮು ಇಟ್ಕೋತೀವಿ, ಏಳಕ್ಕಾಗಿಲ್ಲ.
hmm
ಯಾಕೆ? ಮನಸ್ಸಿಗೆ ಅಲರ್ಟ್ನೆಸ್ ಇಲ್ಲ. ಇದ್ದಿದ್ರೆ ಹೇಳ್ತಾ ಇದ್ವಿ.
ಹೇಳಿ.
ಅಲಾರಮ್ ಬೇಕಾ? ಇಲ್ಲ. ನಮ್ಮ ಮನಸ್ಸು ವೀಕ್ ಆಗಿದೆ ಅಂದದ್ದಕ್ಕೋಸ್ಕರ ಅಲಾರಮ್ ಇಟ್ಕೊಂಡ್ವಿ. ನಂಗೆ ಅಲಾರಮ್ ಅವಶ್ಯಕತೆ ನನಗಿಲ್ಲ. ಒಂದು 35-40 ವರ್ಷದಿಂದ ನಂಗೆ ಎಷ್ಟೊತ್ತಿಗೆ ಏಳಬೇಕು ಅನ್ಸಿದ್ರೆ ಹಿಂದಿನ ದಿನ ಒಂದು ಸಲ ಅಂದ್ಕೊಂಡ್ರೆ ಸಾಕು, ಬೆಳಗ್ಗೆ ಅಷ್ಟೊತ್ತಿಗೆ ಏಳ್ತೀನಿ. ಇನಿಷಿಯಲ್ ಡೇಸಲ್ಲಿ ನಮಗೆ ಈ ಗ್ಯಾಜೆಟ್ಸ್ ಎಲ್ಲ ಬೇಕು. 1 × 2 × 3 × 4 ಎಷ್ಟು?
24.
ಗ್ಯಾಜೆಟ್ ಬೇಕಾ? ಕ್ಯಾಲ್ಕುಲೇಟರ್ ಬೇಕಾ?
ಅದಕ್ಕೇನ ಜಾಸ್ತಿ ಆದರೆ ಬೇಕಾಗತ್ತೆ
ಅಷ್ಟೆ. ಗ್ಯಾಜೆಟ್ಸ್ಗಳಿಗೆ ನಮಗೆ ಬೇಕಾಗಿದೆ. ಯಾವಾಗ ಅಂತಂದರೆ ಮನಸ್ಸಿನ ಶಕ್ತಿ ಕಡಿಮೆ ಆದಾಗ. 10 ಫೋನ್ ನಂಬರ್ ನೆನ್ಪಿಟ್ಕೋತಾ ಇದ್ವಾ ಮೊದಲು, ಈಗಿಲ್ವಾ?
ಓ
ನಮ್ಮ ನಂಬರ್ ನೆನಪಿರುತ್ತಾ? ನಮ್ಮ ಮನೆಯವ್ರ ನಂಬರ್ ನೆನಪಿರುತ್ತಾ? ನಮ್ಮ ವೆಹಿಕಲ್ ನಂಬರ್, ನಮ್ಮ ಆಧಾರ್ ಕಾರ್ಡ್ ನಂಬರ್? ಪ್ರತಿ ಸಲ ಆಧಾರ್ ಕಾರ್ಡ್ ಅಂತಂದಾಗ ಹೋಗಿ ಅಲ್ಲೆಲ್ಲ ಹುಡುಕ್ತೀವಿ.
ಫೋನಲ್ಲಿ ತೆಗೆದ್ಬಿಟ್ಟು
ಯಾಕೆ ಆಧಾರ್ ಕಾರ್ಡ್ ನಂಬರ್ ನಮ್ಗೆ ನೆನಪಿಲ್ಲ? ನಮ್ಮದೇ ಅಲ್ವಾ? 12 ಡಿಜಿಟ್ ಇರೋದಲ್ವ ಅದು, 4 × 3. ಯಾಕೆ ನೆನಪಿಲ್ಲ? ಗಮನ ಇಲ್ಲ.
ಗೊತ್ತಿಲ್ಲ, ತೋಚಿಲ್ಲ, ಗಮನ ಇಲ್ಲ. ಸೊ ಆ ಮನಸ್ಸಿಗೆ ಶಕ್ತಿ ಕಡಿಮೆ. ಯಾಕೆ ಕಡಿಮೆ? ಡೈವರ್ಷನ್ಸ್ ಜಾಸ್ತಿ, ಹತ್ತಾರು ವಿಷಯಗಳು, ಆದರೆ ಯಾವ ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಗೊತ್ತಿಲ್ಲ. ಬೇಗ ಬೇಗ ಕ್ಷಣಿಕ ಆಸೆಗಳಿಗೆ ಸೇಲಾಗಿ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಆ ಮನಸ್ಸಿಗೆ ಶಕ್ತಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಗೊತ್ತು ವೆಯ್ಟ್ ಇಳಿಸ್ಬೇಕು, ಒಂದು 5 kg ಜಾಸ್ತಿ ಆಗಿದೆ, ಪ್ಲ್ಯಾನ್ ಗೊತ್ತು, ರಿಸಲ್ಟ್ ಬರೋದು ಗೊತ್ತು, ರೂಟ್ ಗೊತ್ತು, ಎಲ್ಲ ಗೊತ್ತು, ಆದರೆ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ.
ಹೌದು, ಮಾಡಲ್ಲ.
ಇದಕ್ಕೆ ನಾವು will power ಅಂತ ಕರಿತೀವಿ.
ಹ್ಮ್
Will power ಇರಬೇಕು ಅಂದರೆ ನಾನು ಯಾವುದೋ ಒಂದು ವಿಷಯವನ್ನು ಯೋಚನೆ ಮಾಡಿದ್ದೀನಿ, ಅದಕ್ಕೆ ಯೋಜನೆ ಮಾಡಿದ್ದೀನಿ, ಅದನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕು. ಅದಕ್ಕೆ ಒಂದಷ್ಟು ಮನಸ್ಸಿಗೆ ಶಕ್ತಿ ಬೇಕು.
ಹ್ಮ್
ಆ ಶಕ್ತಿಯನ್ನು ನಾವು will power ಅಂತ ಕರಿತೀವಿ. ಕಂಟಿನ್ಯೂಟಿ.
ಹ್ಮ್
ಸಣ್ಣ ಸಣ್ಣ will power ಎಲ್ಲರಿಗೂ ಇದೆ. ಏಳಬೇಕು ಅನ್ನುವ will power ಇದೆ.
ಹ್ಮ್
ಇಷ್ಟೊತ್ತಿಗೆ ಏಳಬೇಕು ಅನ್ನೋದಕ್ಕೆ ಎಕ್ಸ್ಟ್ರಾ will power ಬೇಕು.
ಕರೆಕ್ಟ್.
ಮನೇಲಿ ಜೀವನ ಮಾಡಬೇಕು ಅಂತ ಗೊತ್ತಿದೆ, ಪದ್ಧತಿಗಳು ಗೊತ್ತಿದೆ, ಆದರೆ ಇಷ್ಟೊತ್ತಿಗೆ ಇಂತಿಂಥ ಕೆಲಸ ಮಾಡಬೇಕು ಅನ್ನೋದಕ್ಕೆ ಎಕ್ಸ್ಟ್ರಾ will power ಬೇಕು.
ಹ್ಮ್ ರೈಟ್.
ಒಂದಿನ 8 ಗಂಟೆಗೆ ತಿಂಡಿ ತಿಂತೀವಿ, ಒಂದಿನ 10 ಗಂಟೆಗೆ ತಿಂತೀವಿ, ಒಂದಿನ 9 ಗಂಟೆಗೆ ತಿಂತೀವಿ, ಒಂದಿನ ತಿನ್ನಲ್ಲ. Indisciplined life, indisciplined life.
ಹ್ಮ್
Will power ಇಲ್ಲ, ಹಾಗಾಗಿ ಇಂಡಿಸಿಪ್ಲಿನ್. ತಪ್ಪ ಅಂದರೆ ಅಲ್ಲ,
ಹ್ಮ್
ಆದರೆ ಸೂಟ್ ಆಗಲ್ಲ ಸರ್ಕಮ್ಸ್ಟೆನ್ಸಸ್ಗೆ.
ಹ್ಮ್
ಈಗ ಯಾವುದೋ ಒಂದು ಪದ್ಧತಿನಲ್ಲಿ ಇದ್ದೀವಿ, ಫ್ಲೆಕ್ಸಿಬಲ್ ಪದ್ಧತಿನಲ್ಲಿ ನನಗೆ ಇಷ್ಟ ಬಂದಾಗ ಏಳ್ತೀನಿ, ಇಷ್ಟ ಬಂದಾಗ ಮಲಗ್ತೀನಿ, ಇಷ್ಟ ಬಂದಾಗ ಊಟ ಮಾಡ್ತೀನಿ, that is wonderful. ಮನಸ್ಸಿಗೆ ಸ್ಟ್ರೆಸ್ ಇಲ್ಲ ಅಲ್ಲಿ.
ರೈಟ್.
ಆದರೆ ಯಾವುದೋ ಒಂದು ಮೀಟಿಂಗ್ ಇದೆ, ಫ್ಲೈಟ್ ಹಿಡಿಬೇಕು, ಬಸ್ ಹಿಡಿಬೇಕು, ಟ್ರೈನ್ ಹಿಡಿಬೇಕು, 8 ಗಂಟೆಗೆ ಅಲ್ಲಿರಬೇಕು, 8:15ಗೆ ಬಸ್ ಇದೆ. ಡಿಸಿಪ್ಲಿನ್ ಬೇಡವಾ?
ಬೇಕು.
ಆಗ ಈ will power use ಆಗುತ್ತೆ.
ಹ್ಮ್
ಯಾವಾಗ will power use ಆಗುತ್ತೆ? ಟ್ರೈನ್ ಮಾಡ್ತಾ ಇದ್ದರೆ ಯೂಸ್ ಆಗುತ್ತೆ. ಅದಕ್ಕೆ ಎವ್ರಿ ಡೇ ಟ್ರೈನಿಂಗ್ ಕೊಡಬೇಕು will ಪವರ್ಗೆ.
ಹ್ಮ್
ಯೋಗದಲ್ಲಿ ನ್ಯಾಚುರಲ್ ಆಗಿ will power ಬಂದ್ಬಿಡುತ್ತೆ. ಯೋಗಕ್ಕೆ ಹೋಗ್ತೀವಿ ಅನ್ನೋದೇ will power. ಹೋಗ್ತೀವಿ ಅಂತ ಅಂದ್ಕೊಳ್ಳೋದು ಅಥವಾ ಯೋಗ ಮಾಡ್ತೀನಿ ಅಂತ ಅಂದ್ಕೊಳ್ಳೋದೇ will power.
ಹ್ಮ್
ಜಿಮ್ಮಿಗೆ ಹೋಗ್ತೀನಿ, will power. Level 1 of will power ಅದು. ಲೆವೆಲ್ 2 ಎದ್ದೇಳ್ತೀವಿ, will power. ಇನ್ನೊಂದು ಚೂರು ಜಾಸ್ತಿ ಆಯಿತು, ತಯಾರಾಗ್ತೀವಿ, ಇನ್ನೊಂದು ಚೂರು ಜಾಸ್ತಿ ಆಯಿತು. ಯಾಕಪ್ಪ ಹೋಗಬೇಕು ಅನ್ಸಿದ್ರೆ will power down ಅಂತ. ಉತ್ಸಾಹದಲ್ಲಿ ಹೋದರೆ will power ಜಾಸ್ತಿ ಅಂತ. ನನ್ನ ಸ್ಟಾಫ್ ಒಬ್ಬರು ಮೊನ್ನೆ ಹೇಳ್ತಾ ಇದ್ರು, 2 ಥರದ ಎಂಪ್ಲಾಯೀಸ್ ಇರ್ತಾರಂತೆ.
ಹ್ಮ್
ಒಂದು ಥರದ ಎಂಪ್ಲಾಯೀಸು ಬೆಳಗ್ಗೆ ಯಾವಾಗಪ್ಪ ಆಗುತ್ತೆ, ಎಷ್ಟೊತ್ತು ಎಷ್ಟು ಬೇಗ ನನಗೆ ಬೆಳಗ್ಗೆ ಆದರೆ ಆಫೀಸಿಗೆ ಹೋಗಿ ಕೆಲಸ ಮಾಡಿದ್ರೆ ಸಾಕು ಅನಿಸುತ್ತಲ್ಲ, ಒಂದು ತರಹದ್ದು.
ಹ್ಮ್
ಅವ್ರಿಗೆ ಅನ್ಸುತ್ತಂತೆ, ಯಾಕಪ್ಪ ರಾತ್ರಿ ಆಗ್ತಾಯಿದೆ, ಯಾಕಪ್ಪ ನಾನು ಮನೆಗೆ ಹೋಗಬೇಕು, ಯಾಕೆ ನನಗೆ ಈ ಕೆಲಸದಲ್ಲಿ ತುಂಬ ಹೊತ್ತಿರೋಕ್ಕಾಗ್ತಾ ಇಲ್ಲ ಅಂತ ಅನ್ಸೋದು ಒಂದು ಲೆವೆಲ್ ಆಫ್ ಎಂಪ್ಲಾಯೀಸ್.
ಓಕೆ.
ಇನ್ನೊಂದು ಲೆವೆಲ್ಗೆ ಅನ್ಸುತ್ತಂತೆ, ಯಾಕಪ್ಪ ಬೆಳಗ್ಗೆ ಆಗುತ್ತೆ, ಯಾಕಪ್ಪ ಇಷ್ಟು ಲೇಟಾಗಿ ಸಂಜೆ ಆಗ್ತಾಯಿದೆ, ಶಾಲಾ ಮಕ್ಕಳಿಗೆ ಎಷ್ಟು ಬೇಗ ಬೆಲ್ ಹೊಡೆದು ಬಿಡ್ತು ಅನಿಸುತ್ತೆ, ಎಷ್ಟು ಲೇಟಾಗಿ ಬೆಲ್ ಹೊಡಿತಾ ಇದ್ದಾರೆ ಎಕ್ಸಿಟ್ ಬೆಲ್ಲು ಅಂತ.
ಹ್ಮ್
ಸೊ ಈ ಎರಡು ಮೆಂಟಾಲಿಟಿಗಳಲ್ಲಿ ಒಂದು ಅತಿ ಸಾಧಾರಣವಾದ 3M mad monkey mind, ಇನ್ನೊಂದು ಅಸಾಧಾರಣವಾದ management of mad monkey mind.
Right.
ಎರಡು ನಾವೇ.
ಕರೆಕ್ಟ್.
ನಮಗೆ ಸ್ಪಾರ್ಕ್ ಬರ್ತಾ ಇರಬೇಕು, ಸ್ಪಾರ್ಕ್ ಬರಬೇಕು. ಹಾಗಿರ್ಬೋದು. ನಮಗೆ ಒಂದು ದೊಡ್ಡ ಮನೆ ನೋಡ್ತೀವಿ, ಈ ಮನೆ ನಂದಾಗಿದ್ದರೆ ಚೆನ್ನಾಗಿರುತ್ತಲ್ವಾ ಅನ್ಕೋತೀವಿ. ಒಂದು ದೊಡ್ಡ ಕಾರ್ ನೋಡ್ತೀವಿ, ಒಂದು ದೊಡ್ಡ ಸಾಮ್ರಾಜ್ಯ, ಒಂದು ದೊಡ್ಡ ಸ್ಟೇಟಸ್ ಇರೋ ವ್ಯಕ್ತಿ, ಇವ್ರನ್ನೆಲ್ಲ ನೋಡ್ತೀವಿ. ಒಳ್ಳೆ ಬಟ್ಟೆ ಹಾಕಿರುವ ವ್ಯಕ್ತಿ, ಒಂದು ಗ್ಲಾಮರಸ್ ವ್ಯಕ್ತಿ, ಇವ್ರನ್ನೆಲ್ಲ ನೋಡ್ತೀವಿ. ನಾವು ಯಾಕೆ ಹೀಗಾಗಬಾರ್ದು ಅಂತ ಅನ್ಸುತ್ತೆ. ಅಲ್ಲಿಂದ will power ಶುರು ಆಗುತ್ತೆ. ಆ will ಪವರ್ನ ಡೆವಲಪ್ ಮಾಡ್ಕೊಂಡು ಬರ್ತಾ ಇರಬೇಕು. ಆ will ಪವರ್ಗೆ ನಮ್ಮ ಮನಸ್ಸು ಪುಷ್ಟಿ ಕೊಡ್ತಾ ಇರಬೇಕು. ಅದನ್ನ ಸಂಕಲ್ಪ ಅಂತ ಅಂದ್ಕೊಂಡ್ರೆ, ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ will ಪವರ್ನ ಸಂಕಲ್ಪ ಅಂದ್ಕೊಂಡ್ರೆ, ಆ ಸಂಕಲ್ಪವನ್ನು ರಿನ್ಯೂ ಮಾಡ್ಕೊಂಡು ಬರಬೇಕು.
Okay.
ಎದ್ದೇಳೋದು, ರೆಡಿ ಆಗೋದು, ಜಿಮ್ಮಿಗೆ ಹೋಗೋದು, ಯೋಗಕ್ಕೆ ಹೋಗೋದು, ಅಲ್ಲಿ ಮಾಡುವುದು. ಇದಿಷ್ಟು 10% ಆದರೆ ಅಲ್ಲಿ ಮಾಡೋದಿದೆಯಲ್ಲ ಅದು 90%.
ರೈಟ್.
ಯೋಗಾಸನಗಳಲ್ಲಿ, ಜಿಮ್ಮಲ್ಲಿ ಸುಖ ಇಲ್ಲ, ಅಲ್ಲಿ ಕಷ್ಟನೇ ಇರೋದು. ಆ ಕಷ್ಟಕ್ಕೆ ನಾವು ರೆಡಿ ಆಗ್ತಾ ಇದ್ದೀವಿ. ಮೈ ಬೆಂಡ್ ಮಾಡ್ತೀವಿ, ಟ್ವಿಸ್ಟ್ ಮಾಡ್ತೀವಿ, ಹಿಂಸೆ ಕೊಡ್ತೀವಿ. ಜಿಮ್ಮಲ್ಲಿ ತುಂಬ ಸಾಧಾರಣ ನೋಡೋಕ್ಕೆ ದಷ್ಟಪುಷ್ಟವಾಗಿ ಕಾಣ್ತೀವಿ, ಚೆನ್ನಾಗಿ ಕಾಣ್ತೀವಿ, ಸಿಕ್ಸ್ ಪ್ಯಾಕ್ ಕಾಣ್ತೀವಿ. ಆದರೆ ಅದಾಗೋಕ್ಕೆ ಮುಂಚೆ ಆ ಶ್ರಮ.
ಕರೆಕ್ಟ್.
ಸೆಲೆಬ್ರಿಟಿಗಳೆಲ್ಲ ಅವ್ರನ್ನ ನೋಡಿದ್ರೆ 30 to 40% of their time ಅವರು ಫಿಟ್ ಆಗಿರೋಕ್ಕೆ ಇಷ್ಟಪಡ್ತಾರೆ. ಯಾಕೆಂದರೆ ಅವ್ರು ಫಿಟ್ ಆಗಿದ್ರೇ ಅವ್ರು ಸೇಲ್ ಆಗೋದಲ್ಲಿ. ಅವರ ರೇಟ್ ಜಾಸ್ತಿ ಆಗೋದು ಯಾವಾಗ? ಫಿಟ್ ಆಗಿದ್ದರೆ. ವಿದ್ಯುತ್ ಜಮ್ವಾಲ್ ಅಂತ ಒಬ್ಬ, ಟೈಗರ್ ಶ್ರಾಫ್ ಅಂತ ಇನ್ನೊಬ್ಬ, ಇವರಿಬ್ಬರನ್ನು ನಾವು ನೋಡಿರ್ಬೋದು. ಈ ಇಬ್ಬರು ಒಂದು ಮೇರು ಪರ್ವತಗಳು. ಅವರು 8 to 10 hours they work on it. ಅವರ ಬಾಡಿಯನ್ನು ಫಿಟ್ಟಾಗಿ, ಫ್ಲೆಕ್ಸಿಬಲ್ ಆಗಿ, ಮತ್ತು ಅಥ್ಲೆಟಿಕ್ ಬಾಡಿಯಾಗಿ ಇಟ್ಕೊಳ್ಳೋಕ್ಕೆ, ಜಿಮ್ನಾಸ್ಟ್ ಬಾಡಿಯಾಗಿ ಇಟ್ಕೊಳ್ಳೋಕ್ಕೆ ಅಷ್ಟು ಕೆಲಸ ಮಾಡ್ತಾರೆ. ಇನ್ನೊಬ್ಬ ಅತಿರೇಕಕ್ಕೆ ಹೋಗ್ತಾನೆ, Vidyut Jammwal. He is one genius ಇವತ್ತು, ಮಾರ್ಷಲ್ ಆರ್ಟಿಸ್ಟ್. ಐಸಲ್ಲಿ ಹೋಗಿ ಮಲ್ಕೋತಾನೆ, ಮುಖ ಎಲ್ಲ ಮೈಯೆಲ್ಲ ಕವರ್ ಮಾಡಿಕೊಂಡು ಐಸಲ್ಲಿ ಹೋಗಿ ಫ್ಲೈಯಿಂಗ್ ಆ್ಯಶನ್ನು ಅವನು ಮೈಯೆಲ್ಲ ಸವರ್ಕೋತಾನೆ. ಅದರಲ್ಲಿ ಮ್ಯಾಗ್ನೀಷಿಯಮ್ ಇದೆ, ಸಲ್ಫರ್ ಇದೆ, ಬೇಕು ನನಗೆ ಅಂತ. ಅಂದರೆ ಹಲವಾರು ಎಕ್ಸ್ಪರಿಮೆಂಟ್ಗಳನ್ನು ಮಾಡ್ತಾರೆ. ಯಾಕೆ ಅಂತಂದರೆ ಅವ್ರು ನಾಳೆ ಇನ್ನೊಂದು ಫಿಲ್ಮಲ್ಲಿ ಮಾಡಬೇಕಾದ್ರೆ ಇದೆಲ್ಲ ತಯಾರಿ ಬೇಕು. ಇದೆಲ್ಲ ಏನೂ ಇಲ್ಲದೆ ಇದ್ದರೆ ಮೈ ಹೆಂಗೆಂಗೋ ಬೆಳೆಸ್ಕೊಂಡಿದ್ರೆ ಅವನಿಗೊಂದು ಆರ್ಡಿನರಿ ಪಾತ್ರ ಸಿಗ್ತದೆ, ಕ್ಯಾರೆಕ್ಟರ್ ಸಿಗುತ್ತೆ.
Correct.
ಒಂದು 1 ಲಕ್ಷನೋ 2 ಲಕ್ಷನೋ 5 ಲಕ್ಷನೋ ಸಿಗುತ್ತೆ. ಇದೆಲ್ಲ ಇದ್ದರೆ 5 ಕೋಟಿ, 10 ಕೋಟಿ, 20 ಕೋಟಿ ಸಿಗುತ್ತೆ.
Right.
So ಬೆಳವಣಿಗೆ ಎಲ್ಲಿ ಬರ್ತಾ ಇದೆ?
ಕಷ್ಟಪಟ್ಟಾಗ
ಅಷ್ಟೆ ಕಷ್ಟ with A plan, with ಇದೆಲ್ಲದಕ್ಕೂ will power ಬೇಕು.
efforts, ಹಾಂ, Willpower.
ಈ will ಪವರನ್ನು ಜಾಸ್ತಿ ಮಾಡುವುದು ಹೇಗೆ? ಸಾಧಾರಣ ಎಲ್ರಿಗೂ ಚೂರು ಚೂರಿದೆ, ಬದುಕಬೇಕು ಅನ್ನೋದಿದೆ, ಊಟ ಮಾಡಬೇಕು ಅನ್ನೋದಿದೆ, ಎಲ್ಲ ಚೆನ್ನಾಗಿ ಡ್ರೆಸ್ ಮಾಡಬೇಕು ಎಲ್ಲರಿಗೂ ಇದೆ.
ಹೌದು.
ಇದನ್ನು ಜಾಸ್ತಿ ಮಾಡುವುದು ಹೇಗೆ? ಕಣ್ಣು ಮುಚ್ಚಿದ್ರೆ ಒಂದು 30 ನಿಮಿಷ ಕಣ್ಣು ಮುಚ್ಚೋ ತಾಕತ್ತಿದ್ರೆ will power ಜಾಸ್ತಿ ಆಯಿತು.
ಕಣ್ಣು ಮುಚ್ಚೋದು ಅಂದರೆ?
ಏನು ಮಾಡ್ತೀರಿ ಆಫ್ಟರ್ you ಕಣ್ಣು ಮುಚ್ಚಿದರೆ 30 ನಿಮಿಷ ಕಣ್ಣು ತೆಗಿಯಲ್ಲ ಅಂತಂದರೆ that is will power.
30 ನಿಮಿಷ, 30 minutes in a day.
Any stretch.
Okay.
ಅದನ್ನು 30 ಸೆಕೆಂಡ್ಸಿಂದ ಶುರು ಮಾಡ್ಬೋದು. ನಾನು 30 ಸೆಕೆಂಡ್ಸ್ ಕಣ್ಣು ಮುಚ್ಚಿ ಇರ್ತೀನಿ, ಆ 30 second is the will power. ಈಗ ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟು will power ಜಾಸ್ತಿ ಮಾಡ್ಕೊಳ್ಳಿ.
ಓಕೆ.
40 ಸೆಕೆಂಡ್ ಮಾಡಿ, 50 ಸೆಕೆಂಡ್ ಮಾಡಿ, 1 ನಿಮಿಷ ಮಾಡಿ, 5 ನಿಮಿಷ ಮಾಡಿ, 10, 20, 50 ನಿಮಿಷ, 1 ಗಂಟೆ, 2 ಗಂಟೆ, ಎಷ್ಟು ನೀವು ಕಣ್ಣು ಮುಚ್ಕೋತೀರಿ, ಇರಿಟೇಟ್ ಆಗಲ್ಲ, ಡಿಸ್ಟರ್ಬ್ ಆಗಲ್ಲ. That is called will power.